ಎಲ್ಲ ಆತ್ಮೀಯ ಬಾಂಧವರಿಗೆ ನನ್ನ ಶರಣಾರ್ಥಿ. ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್. ಸೊ ನಿಮಗೂ ಏನಾದರೂ ಫೈನಾನ್ಸಿಯಲ್ ಭಾಳಷ್ಟು ತೊಂದರೆಗಳನ್ನು ನೀವು ಅನುಭವಿಸ್ತಾ ಇದ್ದೀರಾ, ಅಥವಾ ನೀವು ಬೇಡ ಅಂದರೂ ಸಮೇತ ಒಂದಾದ ಮೇಲೆ ಒಂದು ಸಾಲದ ಸುಳಿಯಲ್ಲಿ ನೀವು ಸಿಲುಕಿದ್ದೀರಾ, ಅಥವಾ ಸಾಲಗಾರರ ಕಾಟ ಅಂದ್ರೆ ನಾನು ಒಂದು ಕಡೆಯಿಂದ ತರೋದು ಇನ್ನೊಂದು ಕಡೆ ಕೊಡೋದು, ಮತ್ತೊಂದು ಕಡೆಯಿಂದ ತರೋದು ಇನ್ನೊಂದು ಕಡೆ ಅಡ್ಜಸ್ಟ್ ಮಾಡೋದು, ಇದೇ ರೀತಿ ನೀವೇನಾದರೂ ಹತ್ತಾರು ವರ್ಷಗಳಿಂದ ಇದೇ ಸುಳಿಯಲ್ಲಿ ನೀವೇನಾದರೂ ಸಿಕ್ಬಿದ್ದಿದ್ದೀರಾ, ಅಥವಾ ನೀವು ಪ್ರಯತ್ನ ಅಂತೂ ಸಾಕಷ್ಟು ಮಾಡ್ತಾ ಇದ್ದೀರಿ, ಅಥವಾ ಕೋರ್ಸ್ಗಳು ಜಾಸ್ತಿ ನೀವು ತಗೊಂಡಿರ್ಬೋದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಈ ರೀತಿಯ ಅಬಂಡನ್ಸ್ನ ಸಮಸ್ಯೆಗಳು ಅಥವಾ ಫೈನಾನ್ಸಿಯಲ್ ಪ್ರಾಬ್ಲಮ್ಸ್ ನಿಮ್ಗೇನಾದರೂ ನೀವು ಎದುರಿಸ್ತಾ ಇದ್ದರೆ ಅದಕ್ಕಿರುವಂಥ ಒಂದು ಕಾರಣ ನಿಮ್ಗೆ ಇವತ್ತು ಹೇಳ್ತೀನಿ ನೋಡ್ರಿ. ನಮ್ಮ ಸಮಸ್ಯೆ ಮಧ್ಯಮ ವರ್ಗದವರ ಪ್ರಾಬ್ಲಮ್ ಏನು ಅಂದ್ರೆ ನಮಗೆ ಹಣ ಬರೋದಿಲ್ಲ ಅಂತ ಸಮಸ್ಯೆ ಇಲ್ಲ. ಪ್ರತಿ ತಿಂಗಳು ಸಮೇತ ಎಲ್ಲಿಂದಾದರೂ ಬರುತ್ತೆ, ಹೇಗಾದರೂ ಬರುತ್ತೆ, ನಮ್ಮ ಕೈಯಲ್ಲಿ ದುಡ್ಡು ಬರುತ್ತೆ. ಆದರೆ ಪ್ರಾಬ್ಲಮ್ ಇರೋದು ಎಲ್ಲಿ ಅಂದ್ರೆ ಬಂದಿರೋ ಹಣ ಇದೆ ನೋಡ್ರಿ, ಅದು ಉಳಿಯೋದಿಲ್ಲ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ ನಮಗೆ ಮನಿ ಅಟ್ರಾಕ್ಟ್ ಮಾಡುವಂಥ ಪವರ್ ಇದೆ, ನಮ್ಮ ಹತ್ರ ಹಣ ಬರುತ್ತೆ. ಸಮಸ್ಯೆ ಏನು ಅಂದ್ರೆ ಯಾವುದು ಅಟ್ರಾಕ್ಟ್ ಮಾಡಿವಿ ನೋಡ್ರಿ ಅದನ್ನ ಉಳಿಸಿಕೊಳ್ಳುವಂಥದ್ದು ಅಥವಾ ಸ್ಥಿರವಾಗಿರೋದಕ್ಕೆ ಆ ಬೇಕಾಗುವಂಥ ಶಕ್ತಿ ಇದೆ ನೋಡ್ರಿ, ಅದರ ಕೊರತೆ ಇದೆ. ಹಾಗಾಗಿ ಸಾಕಷ್ಟು ಸಲ ಒಂದು ಲಕ್ಷ ಬರೋದಿದೆ ಅಂದ್ರೆ ನಮ್ಮ ಹತ್ರ ಪ್ಲಾನ್ ಎರಡು ಲಕ್ಷದ ಇಟ್ಟಿರ್ತೀವಿ, ಅಥವಾ ಎಲ್ಲೋ ಹೋಗುತ್ತೆ ನಮಗೆ ಗೊತ್ತಾಗೋದಿಲ್ಲ, ಮತ್ತೆ ಬ್ಯಾಲೆನ್ಸ್ ನಿಲ್ಲಾಗೆ ಇರುವಂಥದ್ದನ್ನು ನೋಡ್ತೀವಿ. ಹಾಗಾಗಿ ಈ ಸಲ ಇಡೀ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಸಲ ನಾನು ಮನಿ ರೇಖೆಯನ್ನು ತೆಗೆದುಕೊಂಡು ಬಂದೀನಿ. ಈ ಹಿಂದಿನ ಸಾಕಷ್ಟು ಬ್ಯಾಚ್ಗಳಲ್ಲಿ ಇದರ ರಿಸಲ್ಟ್ ಇದೆ ನೋಡ್ರಿ, ಅದ್ಭುತ ರಿಸಲ್ಟ್ ಇದೆ. ಆದರೆ ಇಲ್ಲಿ ನಿಮ್ಮ ಮೇಲೆ ನಿಮಗೆ ಮಾಡುವಂಥ ಒಂದಿಷ್ಟು ಕೆಲಸಗಳಿವೆ, ಅಫರ್ಮೇಷನ್ಸ್ ಇರುತ್ತೆ, ಗ್ರ್ಯಾಟಿಟ್ಯೂಡ್ ಇರುತ್ತೆ, ಬೇಕಾದ ಬೇರೆ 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 ಒಂದಿಷ್ಟು ಆ್ಯಕ್ಟಿವಿಟಿ ಥ್ರೂ ನಿಮ್ಮ ಎನರ್ಜಿ ಮತ್ತು ಫ್ರೀಕ್ವೆನ್ಸಿ ಅಬಂಡನ್ಸ್ ಸಲುವಾಗಿ ಎಷ್ಟು ಬೇಕು ನೋಡ್ರಿ ಅಷ್ಟು ಎನರ್ಜಿಯನ್ನು ನೀಡುವಲ್ಲಿ ರೇಖಿ ನಿಮಗೆ ಸಪೋರ್ಟ್ ಮಾಡುತ್ತೆ. ಹಾಗಾಗಿ ಭಾಳಷ್ಟು ಸಲ ನೀವು ರೇಖಿ ಕಲಿಬೇಕು ಅಂದರೆ ಎಲ್ಲ ಗ್ರ್ಯಾಂಡ್ ಮಾಸ್ಟರ್ ಕಲ್ತವ್ರಿಗೆ ಮಾತ್ರ ಮನಿ ರೇಖಿ ಬರುತ್ತೆ ಅಂತ ಹೇಳ್ತಾರೆ. ಅದು ಯಾವುದು ಇಲ್ಲ, ನಿಮ್ಗೆ ಯಾವುದು ರೇಖಿ ಗೊತ್ತೇ ಇಲ್ಲ, ರೇಖಿಯ ಬಗ್ಗೆ ನಿಮ್ಗೆ ಯಾವ ಮಾಹಿತಿನೂ ಇಲ್ಲ, ಆದರೂ ಸಮೇತ ನೀವು ಮನಿ ರೇಖಿಯ ಗ್ರ್ಯಾಂಡ್ ಮಾಸ್ಟರ್ ಆಗ್ಬೋದು. ಸೊ ಹಾಗಾಗಿ ಇವತ್ತು ಜೀವನ ಅನ್ನುವಂಥದ್ದೇನಿದೆ ನೋಡ್ರಿ, ಸಾಕಷ್ಟು ಇವತ್ತು ಬೆಳೆಯೋದಕ್ಕೆ ಅವಕಾಶಗಳು ಸಾಕಷ್ಟು ನಮ್ಮ ಸುತ್ತ ಇವೆ. ಹಾಗಾಗಿ ನೀವು ಈ ಕೋರ್ಸ್ಗಳನ್ನು ತೆಗೆದುಕೊಳ್ಳುವುದರ ಮೂಲಕ ಹಣಕಾಸಿನ ಬೇರೆ ಬೇರೆ ಅಲೆಗಳು, ಸಣ್ಣ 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 ಝರಿ ಅಂತೇಳಿ ಹೇಳ್ತೀವಿ, ಸೊ ನಿಧಾನಕ್ಕೆ ನಿಮ್ಮ ಹತ್ರ ಲಕ್ಷ್ಮಿ ಬರೋದಕ್ಕೆ ನೀವು ತಯಾರ ಆಗಬೇಕು ಅನ್ನುವಂಥ ಮಾಹಿತಿಯನ್ನು ಕೊಡ್ತಾ ಬನ್ನಿ. ನನ್ನ ಐದು ದಿನಗಳ ಮನಿ ರೇಖೆಯನ್ನು ಒಂದು ಸಲ ಮಾಡಿ ನೋಡ್ರಿ, ಆನಂತರ ನೀವೇ ನಿಮ್ಮ ರಿಸಲ್ಟನ್ನು ಶೇರ್ ಮಾಡ್ತೀರಿ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ, ಧನ್ಯವಾದ.